ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮಹತ್ಯೆ ಅಂದರೆ ಏನು? ಆತ್ಮಹತ್ಯೆ ಮಾಡ್ಕೊಂಡ್ರೆ ಏನಾಗುತ್ತೆ? ನಂಗೊಬ್ಬರು ಪ್ರಶ್ನೆ ಮಾಡಿದ್ರು. ಮತ್ತು ಪ್ರೇತಗಳ ಶರೀರ ಬಂತು ಅಂತ ಹೇಳಿದ್ರು, ಭೂತ ಪ್ರೇತಗಳು ಮುಂದೇನಾಗುತ್ತೆ, ಆತ್ಮಹತ್ಯೆ ಮಾಡ್ಕೊಂಡ್ಮೇಲೆ ಏನಾಗುತ್ತೆ ಆಗುತ್ತೆ ಅದರ ಪಾಡೇನು, ಅದು ಏನೇನು ತಿನ್ನತ್ತೆ, ಶರೀರ ಆದರೂ ಹೇಗಿರುತ್ತೆ ಭೂತ ಪ್ರೇತಗಳದ್ದು, ಅದೆಲ್ಲದ್ರ ಬಗ್ಗೆ ಗರುಡ ಪುರಾಣದಲ್ಲಿ ಏನು ಹೇಳಿದ್ದಾರೆ. ಗರುಡ ದೇವರು ವಿಷ್ಣುದೇವರು ಪ್ರಶ್ನೆ ಮಾಡಿದಾಗ ವಿಷ್ಣುದೇವರು ಉತ್ತರವನ್ನು ಕೊಟ್ಟಿರುವಂಥದ್ದು. ಅದ್ರ ಬಗ್ಗೆ ಎಲ್ಲದನ್ನು ನೋಡ್ತಾ ಹೋಗೋಣ. ಗರುಡ ಪುರಾಣದಲ್ಲಿ ಸಪ್ರೇಟಾಗಿ ಆತ್ಮಹತ್ಯೆ ಅಂತಲೇ ಒಂದು ಚಾಪ್ಟರ್ ಮಾಡಿ ಹಂಗೆ ಹೇಳಿಲ್ಲ, ಹೊರತಾಗಿ ಏನು ಹೇಳಿದ್ದಾರೆ, ಬೇರೆ ಬೇರೆ ಪ್ರೇತಗಳ ಬಗ್ಗೆ ಹೇಳಿದ್ದಾರೆ. ಪ್ರೇತಗಳು ಯಾವಾಗ ಆಗ್ತಾರೆ, ಭೂತ ಪ್ರೇತಗಳು ಪಿಶಾಚಿಗಳು ಯಾವಾಗೆಲ್ಲ ಆಗ್ತಾರೆ ಅಂತ ಹೇಳ್ತಾ, ಪಿ ಪ್ರೇತಗಳು ಯಾವಾಗ ಆಗ್ತಾರೆ ಅಂತ ಹೇಳ್ತಾ ಹೋಗ್ತಿದ್ದಾರೆ. ಅದ್ರ ಮಧ್ಯದಲ್ಲಿ ಈ ಆತ್ಮಹತ್ಯೆ ಬಗ್ಗೆನೂ ಬಂದಿದೆ. ಈ ಆತ್ಮಹತ್ಯೆ ಮಾಮೂಲಿ ಮಾಡ್ಕೊಳ್ಳೋದು ಯಾಕೆ ಮಾಡ್ಕೊತಾರೆ ಜನ? ಏನೋ ಒಂದು ಜೀವನದಲ್ಲಿ ಕಷ್ಟ ಬಂದಿದೆ, ಸಿಕ್ಕಾಪಟ್ಟೆ ಕಷ್ಟ, ನಂಗೆ ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ. ಆದರೆ ಅದು ಸಿಕ್ಕಾಪಟ್ಟೆ ಮೂರ್ಖತನ, ಪರಮ ಮೂರ್ಖತನ. ಯಾಕೆ ಅಂತ ಹೇಳಿದ್ರೆ, ಯಾವುದೋ ಒಂದು ಸಣ್ಣ ಗಾಯ, ಈ ಕೈ ಬೆರಳಿಗೆ ಒಂದು ಸಣ್ಣ ಗಾಯ ಆಗಿದೆ ಅಂತ ಹೇಳಿ ಇಡೀ ನೋವ್ತಿದೆ ನೋವ್ತಿದೆ ಅಂತ ಹೇಳ್ಬಿಟ್ಟು ನೋವು ಹೋಗಿಸ್ಕೊಳ್ಳೋಕೆ ಅಂತ ಹೇಳಿ ಇಡೀ ಕೈನೇ ಯಾರು ಕಟ್ ಮಾಡ್ಕೊತಾರೆ. ಆ ರೀತಿ ಮಾಡ್ಕೊಂಡಂಗೆ ಆಗುತ್ತೆ ಸಣ್ಣದು ಯಾವುದೋ ಒಂದು ದುಃಖ ಬಂದಿದೆ ಅಂತ. ಯಾಕೆಂದರೆ ಸತ್ತ ಮೇಲೆ ನಾವು ಏನಾಗ್ತೀವಿ ಅಂತ ಹೇಳಿದ್ರೆ ಅದಕ್ಕಿಂತ ಸಿಕ್ಕಾಪಟ್ಟೆ ಆತ್ಮಹತ್ಯೆ ಮಾಡ್ಕೊಂಡು ಸತ್ವಿ ಅಂತ ಹೇಳಿದ್ರೆ ಅದ್ರ ಪಟ್ಟೆ ಅದಕ್ಕಿಂತ ಸಿಕ್ಕಾಪಟ್ಟೆ ಕಷ್ಟ ಬರುತ್ತೆ ಅಂತ ನಾನು ಹೇಳ್ತಿರೋದಲ್ಲ. ಸಿಕ್ಕಾಪಟ್ಟೆ ಅವ್ರು ಪಡೋಂಥ ಕಷ್ಟಗಳು ಅಷ್ಟಿಷ್ಟಲ್ಲ. ಸತ್ತ ಮೇಲೆ ಏನಾಗ್ತಾರೆ, ಆತ್ಮಹತ್ಯೆ ಮಾಡ್ಕೊಂಡು ಸತ್ರು ಅಂತ ಹೇಳಿದ್ರೆ ಖಂಡಿತವಾಗಿ ಅವ್ರು ಏನಾಗ್ತಾರೆ, ಪಿಶಾಚಿಗಳಾಗ್ತಾರೆ. ನಾನು ಹೇಳ್ತಿರೋ ಮಾತಲ್ಲ, ವಿಷ್ಣುದೇವರೇ ಹೇಳಿರುವಂಥದ್ದು ಮಾತು. ಪಿಶಾಚಿಗಳಾಗ್ತಾರೆ, ಪ್ರೇತಗಳಾಗ್ತಾರೆ. ಆ ಪ್ರೇತಗಳಾದಮೇಲೆ ಅವ್ರು ಪಡೋಂಥ ಕಷ್ಟಗಳು ಕೇಳಲಿಕ್ಕೆ ಸಾಧ್ಯ ಇಲ್ಲ, ಸಿಕ್ಕಾಪಟ್ಟೆ ಕಷ್ಟ. ಅವ್ರು ಏನೇನು ಕಷ್ಟಪಡ್ತಾರೆ, ಪ್ರೇತ ಶರೀರ ಏನು, ಅದರೆಲ್ಲದ್ರ ಬಗ್ಗೆ ನೋಡೋಣ ಬನ್ನಿ. ಗರುಡ ದೇವರು ವಿಷ್ಣುದೇವರು ಪ್ರಶ್ನೆ ಮಾಡ್ತಾರೆ, ಸಂಭವಂತಿ ಕಥಂ ಪ್ರೇತಾಃ ಕೇನ ಮೃತ್ಯು ವಶಂಗತಾ. ಅವಾಗ ಸುಪ್ರೀತೋ ಕಥಂ ಪ್ರೇತಃ ಕ್ವತಿಷ್ಠಂತಿ ಸುರೇಶ್ವರ ಪ್ರಸನ್ನ ಕೃಪೆಯಾ ದೇವ ಪ್ರಶ್ನಮೇನಂ ವದಸ್ವ ಮೇ. ಯೇ ಕೇಚಿತ್ ಪಾಪಕರ್ಮಣ ಪೂರ್ವಕರ್ಮಮಶಾನುಗಾಃ ಜಾಯಂತೆ ಯೇ ಮೃತಾಃ ಪ್ರೇತಾಃ ಶೃಣ್ವಂತು ತಂ ವದಾತ್ಮಹಂ ಅಂಥೇಳಿ ವಿಷ್ಣುದೇವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಪ್ರೇತಗಳ ಬಗ್ಗೆ ಅವ್ರು ಯಾಕೆ ಹುಟ್ಟುತ್ತಾರೆ, ಅವ್ರು ಏನೇನು ತಿಂತಾರೆ, ಕಷ್ಟ ಕೊಡ್ತಾರೆ, ಅವೆಲ್ಲದ್ರ ಬಗ್ಗೆ ತಿಳ್ಕೊ ಹೇಳ್ತೀನಿ ಅಂತ ಹೇಳಿ ವಿಷ್ಣುದೇವರು ಹೇಳಲಿಕ್ಕೆ ಶುರು ಮಾಡ್ತಾರೆ. ವಾಪಿ ಕೂಟ ತಟಾಗದೀನಿ ಅಂತ ಹೇಳಿದ್ರೆ ಆತ್ಮಹತ್ಯೆ ಬಗ್ಗೆನೇ ಹೇಳಿದ್ದಾರೆ. ಯಾರು ಬಾವಿಲಿ ಬಿದ್ದು ಈ ರೀತಿಗೆ ಆತ್ಮಹತ್ಯೆ ಮಾಡಿಕೊಂಡು ಮುಂದೆ ನೇಣು ಹಾಕ್ಕೊಂಡು ಹಗ್ಗ ಹಿಗಿದ್ಕೊಂಡು ಯಾರು ಸಾಯ್ತಾರೋ ಅಂಥವ್ರೆಲ್ಲರೂ ಕೂಡ ಏನಾಗ್ತಾರೆ, ಪಿಶಾಚಿಗಳ ಹಾಗೆ ಆಗ್ತಾರೆ ಅಂತ. ಮೃತ ಪ್ರೇತತ್ವಮಾಪ್ನೋತಿ ಮೃತಾಹ, ಯಾರು ಈ ರೀತಿಯಾಗಿ ಸಾಯ್ತಾರೋ ಅವರು ಖಂಡಿತವಾಗಿ ಪ್ರೇತತ್ವವನ್ನು ಪಡಿತಾರೆ. ಈ ಪ್ರೇತತ್ವವನ್ನು ಪಡೆದ್ರು ಅಂತ ಹೇಳಿದ್ರೆ ಅವ್ರು ಹೇಗೆ, ಅವ್ರ ಜೀವನ ಹೇಗಿರುತ್ತೆ ಅಂತ ಹೇಳಿದ್ರೆ, ಎಷ್ಟು ಕಷ್ಟಪಡ್ತಾರೆ ಅಂತ ಹೇಳಿದ್ರೆ ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಜೀವನದಲ್ಲಿ ಯಾವುದೋ ಸಣ್ಣ ಕಷ್ಟ ಅಂತ ಹೇಳ್ಬಿಟ್ಟು ಸತ್ವಿ ಅಂತ ಹೇಳಿದ್ರೆ ಪ್ರೇತ ಆಗಿ ಸಿಕ್ಕಾಪಟ್ಟೆ ಕಷ್ಟವನ್ನು ಅನುಭವಿಸ್ಬೇಕು.
ಪ್ರೇತಗಳ ಸ್ವರೂಪ ಏನು, ಪ್ರೇತಗಳು ಯಾವ ರೀತಿಯಾಗಿರ್ತಾರೆ ಅನ್ನೋದು ನೋಡೋಣ. ಆ ಪ್ರೇತಗಳ ಶರೀರ ಹೇಗಿರುತ್ತೆ ಅಂತ ಹೇಳಿದ್ರೆ, ಗಾಳಿ ಇದು ಶರೀರ, ನಮ್ಮ ರೀತಿ ಶರೀರ ಇರೋದಿಲ್ಲ, ಗಾಳಿ ಶರೀರ. ಆದರೆ ಎಲ್ಲ ನೋವು ಗೀವು ಎಲ್ಲನೂ ಕೂಡ ಆಗ್ತಿರುತ್ತೆ. ಹಸಿವು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಬಾಯಾರಿಕೆ, ಸಿಕ್ಕಾಪಟ್ಟೆ ಹಸಿವು, ಅವ್ರಿಗೆ ಏನು ಮಾಡಬೇಕು ಅಂತ ತೋಚೋದಿಲ್ಲ, ಎಲ್ಲಂದ್ರಲ್ಲಿ ತಿರುಗಾಡ್ತಿರ್ತಾರೆ. ಸತ್ತ ತಕ್ಷಣ ಪ್ರೇತಗಳು ಈ ರೀತಿ ಆತ್ಮಹತ್ಯೆ ಮಾಡ್ಕೊಂಡು ಸತ್ತ ತಕ್ಷಣ ಅವ್ರು ಬರೋದೇ ಮೊದಲು ತಮ್ಮ ಮನೆಗೆ ಬರ್ತಾರೆ. ತಮ್ಮ ಮನೆಗೆ ಯಾಕೆ ಬರ್ತಾರೆ ಅಂತ ಹೇಳಿದ್ರೆ, ತಮ್ಮ ಮನೆಗೆ ಬಂದು ಅವರು ಯಾರು ತುಂಬ ಇಷ್ಟಪಡ್ತಿರ್ತಾರಲ್ಲ ಅವ್ರಿಗೆ ಮೊದಲು ಕಾಟ ಕೊಡ್ತಾರೆ. ಅದಾದಮೇಲೆ ಅದಾಗಲಿಲ್ಲ ಅಂತ ಹೇಳಿದ್ರೆ ಬೇರೆ ಬೇರೆಯವ್ರಿಗೂ ಕೂಡ ಪ್ರೇತಗಳು ಕಾಟ ಕೊಡ್ಲಿಕ್ಕೆ ಶುರು ಮಾಡುತ್ತೆ. ಯಾಕೆ ತಮ್ಗೆ ಇಷ್ಟಪಟ್ಟಿರೋರ್ನೇ ಯಾಕೆ ಮೊದಲು ಕಾಟ ಕೊಡುತ್ತೆ ಪ್ರೇತಗಳು ಅಂತ ಹೇಳಿದ್ರೆ, ಅಲ್ಲಿ ಯಾರು ತುಂಬ ತಮ್ಮ ಪ್ರೀತಿ ಪಾತ್ರ ಆಗಿರ್ತಾರಲ್ಲ ಅವ್ರಿಗೆ ನಮಗೆ ಪ್ರೇತ ಶರೀರ ಬಂದಿದೆ, ನಾವು ಕಾಟ ಕೊಟ್ವಿ ಅಂತ ಹೇಳಿದ್ರೆ ಅವ್ರು ನಮ್ಗೆ ಸದ್ಗತಿ ಆಗ್ಲಿಕ್ಕೋಸ್ಕರ ಏನಾದ್ರು ಒಂದು ಹೆಲ್ಪ್ ಮಾಡ್ತಾರೆ ಹೆಲ್ಪ್ ಮಾಡ್ತಾರೆ ಅದಕ್ಕೆ ಸದ್ಗತಿ ಆಗಲಿಕ್ಕೆ ಅವ್ರು ಏನಾದ್ರು ಸಹಾಯ ಮಾಡ್ಬೋದು, ಅದಕ್ಕೆ ಅವ್ರನ್ನ ಪ್ರ ಕಾಟ ಕೊಡೋಣ ಅಂತ ಹೇಳಿ ಮೊದಲು ಅವ್ರು ಯಾರು ತುಂಬ ಬಹಳ ಪ್ರೀತಿ ಪಾತ್ರ ಆಗಿರ್ತಾರೋ ಅಂಥವ್ರಿಗೆ ಮೊದಲು ಕಾಟ ಕೊಡ್ತಾರೆ. ಈ ರೀತಿ ಆತ್ಮಹತ್ಯೆ ಮಾಡ್ಕೊಂಡು ಸತ್ವಿ ಅಂತ ಹೇಳಿದ್ರೆ, ಕೆಲವೊಂದು ನೇಣು ಹಿಡ್ಕೊಂಡ್ರೆ ಅಂತ ಹೇಳಿದ್ರೆ, ಮೋಸ ಮಾಡಿದ್ವಿ ಅಂತ ಹೇಳಿದ್ರೆ ಬಾತು ಕ್ರಿಯೆ ಇಲ್ದಿರೋ ಪ್ರೇತಗಳು ಆಗ್ಬಿಡ್ತಾರೆ. ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ, ಅಲ್ಲಂದ್ರಲ್ಲಿ ಹಸುವೆಯಿಂದ ತಿರುಗಾಡ್ತಿರ್ಬೇಕಷ್ಟೆ. ಅದಕ್ಕೆ ಪ್ರೇತ ನಿವೃತ್ತಿ ಆಗಬೇಕು ಅಂತ ಹೇಳಿ ತಮ್ಮ ಯಾರು ಇಷ್ಟಪಾತ್ರರಾಗಿರ್ತಾರೋ ಅಂಥವ್ರಿಗೆ ಕಾಟ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಈ ಪ್ರೇತಗಳು ತಿನ್ನೋದಾದ್ರೆ ಏನು ಅಂತ ಹೇಳಿದ್ರೆ ಅದಂತೂ ಹೇಳಲಿಕ್ಕಾಗೋದಿಲ್ಲ. ಪ್ರೇತಗಳು ಏನೇನು ತಿನ್ನತ್ತೆ ಅಂತ ಹೇಳಿದ್ರೆ, ಪ್ರೇತಗಳ ಆಹಾರ ಏನು ಅಂತ ಹೇಳಿದ್ರೆ, ಏನೇನು ಲೋಕದಲ್ಲಿ ಏನು ಅಸಹ್ಯ ಅಂತಿರುತ್ತೋ, ಅಸಹ್ಯ ನೋಡಲಿಕ್ಕೆ ಆಗೋದಿಲ್ಲ ಅಂಥದ್ದು ಅಂಥದ್ದೇ ಅದಕ್ಕೆ ಆಹಾರ, ಅದೇ ತಿನ್ಬೇಕು ಅವರು. ಇದು Garuda Purana ದಲ್ಲಿ ಹೇಳಿರೋದು. ಕೀವು, ಮಲ, ಮೂತ್ರ, ಮೂತ್ರ ವಿಸರ್ಜನ, ಈ ಕಲ್ಮಶಗಳು ಇವೆಲ್ಲ, ಮತ್ತು ಕ್ರಿಮಿಕೀಟಗಳು, ಮತ್ತು ಹೆಣ್ಣು ಮಕ್ಕಳ ರಜಸ್ಸು, ಕೊಳ್ತಿರುವಂತಹ ಪದಾರ್ಥಗಳು, ಉಂಡು ಬಿಟ್ಟಂತಹ ಉಂಡು ಕೊಳೆತಂತಹ ಆಹಾರಗಳು, ಇದೇ ಪ್ರೇತಗಳ ಆಹಾರ. ಇಷ್ಟು ಅದೇ ಆಹಾರ, ಅದನ್ನೇ ಆಹಾರ ಸ್ವೀಕಾರ ಮಾಡ್ತಾರೆ. ಮತ್ತು ಅವರಿಗೆ ಹಸುವೆ ನೀರು ಎಷ್ಟು ಏನು ತಿಂದರೂ ಅವ್ರಿಗೆ ಹಸುವೆ ನೀರು ಬಾಯಾರಿಕೆ ಕಮ್ಮಿ ಆಗೋದೇ ಇಲ್ಲ, ಎಲ್ಲಂದ್ರಲ್ಲಿ ಗಾಡಿ ಗಾಡಿಯಲ್ಲಿ ತಿರುಗ್ತಾ ಇರ್ತಾರೆ. ಆತ್ಮ ಆತ್ಮಹತ್ಯೆ ಮಾಡಿಕೊಂಡ್ರೆ ಪ್ರೇತ ಶರೀರ ಅಂತೂ ಬಂದೇ ಬರುತ್ತೆ. ಅದ್ರ ಜೊತೆಗೆ ಬೇರೆ ಬೇರೆ ಕೆಲಸ ಮಾಡಿದ್ರು ಕೂಡ ಪ್ರೇತ ಶರೀರ ಬರುತ್ತೆ. ಅದು ಯಾವ್ದ್ಯಾವ್ದು ಕಾರಣಗಳು ಅಂತ ಹೇಳಿದ್ರೆ, ಸಾಯೋವರೆಗೂ ಯಾರು ಧರ್ಮ ಬಿಟ್ಟಿರ್ತಾರೋ, ಯಾರು ಧರ್ಮವನ್ನೇ ಪಾಲನೆ ಮಾಡೋದಿಲ್ಲ ಅಂಥವ್ರು, ಬರೀ ಬರೀ ಕೆಟ್ಟ ಕೆಲಸದಲ್ಲಿ ಆಸಕ್ತರಾಗಿರುವಂಥವ್ರು, ಬ್ರಾಹ್ಮಣ ದೇವರು ಮತ್ತು ಯಾರು ಗುರುಗಳ ಏನು ಸ್ವತ್ತಿರುತ್ತೆ ಅವುಗಳೆಲ್ಲವನ್ನು ಕೂಡ ಅಪಹಾರ ಮಾಡ ಅಪಹರಿಸುವಂಥವ್ರು, ಕಳ್ಳತನ ಮಾಡುವಂಥವ್ರು, ಮತ್ತು ಮಿತ್ರದ್ರೋಹಿಗಳು, ವಿಶ್ವಾಸದ್ರೋಹಿಗಳು, ಅಣ್ಣ ತಮ್ಮಂದಿರಿಗೆ ಪೀ ಪೀಡಿಸುವಂಥವ್ರು, ಜ್ಞಾನಿಗಳನ್ನು ಕೊಂದವರು, ಮತ್ತು ಸಾಕು ಪ್ರಾಣಿಗಳನ್ನ ಯಾರು ಕೊಲ್ತಾರೆ ಅಂಥವ್ರು, ಮತ್ತು ಗುರು ಹಿರಿಯರನ್ನು ಗುರು ಹಿರಿಯರ ಪತ್ನಿಯನ್ನು ಬಲಾತ್ಕರಿಸಿದವರು, ಹೀಗೆ ಹಲವಾರು ಈ ರೀತಿ ಅನೇಕ ಏನು ಕೆಟ್ಟ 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 ಕೆಲಸಗಳನ್ನ ಯಾರು ಮಾಡ್ತಾರೋ ಅವರೆಲ್ಲರಿಗೂ ಕೂಡ ಖಂಡಿತವಾಗಿಯೂ ಕೂಡ ಪ್ರೇತ ಜನ್ಮ ಬರುತ್ತೆ ಅಂತ ಹೇಳಿ ವಿಷ್ಣುದೇವರು Garuda Purana ದಲ್ಲಿ ಹೇಳಿದ್ದಾರೆ.
ಹಾಗಾದರೆ ಈಗ ಪ್ರೇತ ಬಾಧೆ ಇದೆ ನಮಗೆ, ಅದು ಹೇಗೆ ಗೊತ್ತಾಗುತ್ತಾದ್ರೂ ಹೇಗೆ ಪ್ರೇತ ಬಾಧೆ ಇದೆ ಅಂತ? ಏನೋ ಒಂದು ಮಾಮೂಲಿ ಇರೋದೇ ಇಲ್ಲ, ಏನೋ ಒಂದು ನಮಗೆ ಮಾತ್ರ ಕಷ್ಟಗಳಾಗ್ಲಿಕ್ಕೆ ತುಂಬ ಕಷ್ಟಗಳಾಗ್ತಿರುತ್ತೆ. ಮತ್ತು ತುಂಬ ಇನ್ನೂ ಜಾಸ್ತಿ ಪ್ರೇತ ಬಾಧೆ ಇದೆ ಅಂತ ಗೊತ್ತಾಗೋದು ಲಕ್ಷಣಗಳೇನು ಅಂತ ಹೇಳಿದ್ರೆ, ಸಿಂಪ್ಟಮ್ಸ್ ಅಂತಾರಲ್ಲ, ಅದೇನು ಅಂತ ಹೇಳಿದ್ರೆ ಗರುಡ ಪುರಾಣದಲ್ಲಿ ಹೇಳಿದ್ದಾರೆ. ಅದು ಹೇಗೆ ಗೊತ್ತಾಗುತ್ತೆ ಅಂತ ವಿಷ್ಣುದೇವರೇ ಹೇಳಿದ್ದಾರೆ. ತೇಷಾಂ ಸ್ವರೂಪಂ ವಕ್ಷ್ಯಾಮಿ ಚಿಹ್ನಂ ಸ್ವಪ್ನಂ ಯಥಾ ತಥಂ ಕ್ಷುತ್ಪಿಪಾಸಾರ್ದಿತಾಸ್ತೆ ವೈ ಪರಿವೇಶೇಯುಸ್ವವೇಶ್ಮನಿ. ಈಗ ಸ್ವಪ್ನದಲ್ಲಿ ಅವ್ರಿಗೆ ಯಾವುದೋ ಆನೆ ಆಗಲಿ, ಹಯ ಅಂತ ಹೇಳಿದ್ರೆ ಕುದುರೆ ಆಗಲಿ, ವೃಷ, ಎತ್ತು, ಈ ರೀತಿಯಾಗಿ ಆಕಾರವನ್ನು ತಗೊಂಡು ಯಾರು ಪ್ರೇತಗಳು ಸ್ವಪ್ನದಲ್ಲಿ ನಮ್ಮ ಕನಸಿನಲ್ಲಿ ಬರ್ಲಿಕ್ಕೆ ಶುರು ಮಾಡುತ್ತೆ. ಆ ಆಕಾರ ತೊಗೊಂಡಿರುತ್ತೆ, ಆದರೆ ಆಕಾರಗಳು ಒಂದು ರೀತಿ ವಿಕಾರವಾದಂಥ ಮುಖಗಳಾಗಿರುತ್ತೆ. ಕತ್ತೆದು, ಆನೆದು, ಕುದುರೆದು ಎಲ್ಲರದು ವಿಕಾರವಾಗಿರುತ್ತೆ ಮುಖ. ಆದರೆ ಕುದುರೆ ಮತ್ತು ಇವೆಲ್ಲವೂ ಕೂಡ ನಮ್ಮ ಸ್ವಪ್ನದಲ್ಲಿ ಕಾಣ್ತಿರುತ್ತೆ ಅದು. ಮತ್ತು ಮಲಗಿ ಎದ್ದಿರ್ತೀವಲ್ಲ, ಮಲಗಿದಾಗ ಈ ರೀತಿ ಸೀದಾ ಮಲಗಿರ್ತೀವಿ, ಮಲಗಿ ಎದ್ದು ನೋಡ್ತೀವಿ ನಾವು ಯಾವ ಕಡೆ ಮಲಗಿರ್ತಾರೋ ಅದಕ್ಕೆ ಉಲ್ಟಾಗಿ ಈ ಕಡೆ ತಲೆ ಈ ಕಡೆ ಕಾಲು ಈ ಕಡೆ ಆಗ್ಬಿಟ್ಟು ಮಲಗಿರುತ್ತೆ. ಆ ರೀತಿಯಾಗಿತ್ತು ಅಂತ ಹೇಳಿದ್ರು ಕೂಡ ಪ್ರೇತ ಬಾಧೆ ಇದೆ ಅಂತ. ಮತ್ತು ಸ್ವಪ್ನದಲ್ಲಿ ಕನಸಿನಲ್ಲಿ ತಿನ್ನಕ್ಕೆ ಹೊರಟಾಗ ಯಾರೋ ಕಿತ್ಕೊಂಡು ಓಡೋರ್ದಂಗೆ ನಮಗೆ ತೊಗೊಂಡಂಥದ್ದನ್ನು, ಎತ್ತು ಇರುತ್ತಲ್ಲ, ಎತ್ತುಗಳನ್ನ ಅದ್ರ ಮೇಲೆ ಕೂತ್ಕೊಂಡು ಹೋದೆ ಅಂತೆ, ಮತ್ತು ಸಿಕ್ಕಾಪಟ್ಟೆ ಕೆಟ್ಟ ಕೆಲಸಗಳನ್ನ ಮಾಡ್ದ ಮಾಡಿರೋ ಹಾಗೆ, ಮತ್ತು ಇನ್ನೊಬ್ರು ನೀರೇನಿರುತ್ತೆ ಅದನ್ನು ಅಪಹಾರ ಮಾಡ್ಕೊಂಡು ಕುಡಿದೋ ಹಾಗೆ, ಮತ್ತು ಬದುಕಿರುವಾಗ ಬಂಧುಗಳು ತಮ್ಮ ಯಾರೋ ಬಂಧುಗಳಿರ್ತಾರಲ್ಲ ಅಂತ ಹೇಳಿದ್ರೆ ರಿಲೇಟಿವ್ಸ್, ಅಪ್ ಯಾ ಸಂಬಂಧಿಕರು, ಕ್ಲೋಸ್ ರಿಲೇಟಿವ್ಸ್, ಅಪ್ಪ, ಅಣ್ಣ, ತಂಗಿ, ತಮ್ಮ, ಇವರೆಲ್ಲರೂ ಕೂಡ ಬದುಕಿರ್ತಾರೆ. ಬದುಕಿದ್ದಾಗೂ ಕೂಡ ಏನಾಗುತ್ತೆ, ಅವರು ಸತ್ತರೋ ರೀತಿ ನಮಗೆ ಸ್ವಪ್ನ ಬಂತು ಅಂತ ಹೇಳಿದ್ರೆ, ಮತ್ತು ಸ್ವಪ್ನದಲ್ಲಿ ಹಸಿವು ಬಾಯಾರಿಕೆ ಸಿಕ್ಕಾಪಟ್ಟೆ ಆಯಿತು ಅಂತ ಹೇಳಿದ್ರೆ, ಇವೆಲ್ಲವೂ ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ ಪ್ರೇತ ಬಾಧೆ ಇದೆ ಅಂತ ಅದರ ಲಕ್ಷಣ ಇವೆಲ್ಲವೂ ಕೂಡ. ಸರಿ, ಅದಾದಮೇಲೆ ಇದಕ್ಕೆ ಪರಿಹಾರ ಆದರೆ ಏನು? ಮುಕ್ತಿಮ್ಯಾತಿ ಕಥಂ ಪ್ರೇತಸ್ತದ್ವದಂ ಶೃಣು ಮುತ್ಸಕಃ. ಮುಕ್ತಿಮ್ಯಾತಿ, ಯಾವ ರೀತಿಯಾಗಿ ಮುಕ್ತಿಯನ್ನು ಪಡಿತಾರೆ, ಮೋಕ್ಷವನ್ನು ಪಡಿತಾರೆ ಅಂತ ಹೇಳಿದ್ರೆ ಪ್ರೇತ ಚರ್ಮ ಪ್ರೇತ ಶರೀರದಿಂದ ಯಾವ ರೀತಿಯಾಗಾದರೂ ನಿವೃತ್ತಿ ಪಡಿತಾರೆ, ಪ್ರೇತ ಶರೀರ ಯಾವಾಗಾದರೂ ಹೋಗುತ್ತೆ, ಅದನ್ನು ಹೇಳು ಅಂತ ಹೇಳಿ ಗರುಡ ದೇವರು ಯಾರಿಗೆ, ವಿಷ್ಣು ದೇವರಿಗೆ ಕೇಳ್ತಾರೆ. ಆಗ ಅವರು ಹೇಳ್ತಾರೆ, ಮುಕ್ತಿಂ ಪ್ರಯಾಂತಿ ತೇ ಪ್ರೇತಾಸ್ತದ್ವದಂ ಕಥಯಾಮಿತೇ, ನಾನು ನಿಂಗೆ ಹೇಳ್ತೀನಿ ಅಂತ ಹೇಳಿ ಹೇಳಲಿಕ್ಕೆ ಶುರು ಮಾಡ್ತಾರೆ. ಏನು ಅಂತ ಹೇಳಿದ್ರೆ, ಮೇನದಾಗಿ ದಾನಗಳು ದಾನಗಳು ಕೊಡಬೇಕು, ದಾನದಿಂದ ಒಂದಿಷ್ಟು ಪಾಪಗಳು ಪರಿಹಾರ ಆಗುತ್ತೆ. ಮೇನು ಮುಖ್ಯವಾಗಿರುವಂಥ ದಾನ ಅಂತ ಹೇಳಿದ್ರೆ ಎಲ್ಲದರಲ್ಲೂ ಪಾಪ ಪರಿಹಾರಕ್ಕಾಗಿರೋದು ಅಂತ ಹೇಳಿದ್ರೆ ಎಳ್ಳಿನ ದಾನ. ಎಳ್ಳು ದಾನ ಎಲ್ಲರಿಗೂ ಕೊಡೋಂತಿಲ್ಲ, ಯಾರು ಜ್ಞಾನಿಗಳು ತುಂಬ ತಿಳ್ಕೊಂಡಿರ್ತಾರೆ ಅಂಥವ್ರು ಕೊಡಬೇಕು ಆ ಎಳ್ಳು ದಾನ. ಅದಾದಮೇಲೆ ಏನು ಮಾಡಬೇಕು, ಏನು ಕೊಟ್ಟರು ಕೂಡ ಯಾವುದೇ ಶ್ರಾದ್ದಗಳನ್ನ ಮಾಡಲಿ, ಆ ಪ್ರೇತಗಳಾಗಿರೋರಲ್ಲಿ ಏನೇ ಮಾಡಲಿ, ಆಗ ಪ್ರೇತ ಶರ್ಮ ಶರೀರ ಹೋಗಬೇಕು ಅಂತ ಹೇಳಿದ್ರೆ, ಈಗ ಆಕ್ಸಿಡೆಂಟ್ ಆಗಿ ದುರ್ಮರಣ ಪ ಹೊಡ್ ಹೊಂದಿರ್ತಾರೆ, ಯಾವುದೋ ಒಂದು ದೊಡ್ಡ ಆಕ್ಸಿಡೆಂಟ್ ಆಗಿ ಸಣ್ಣ ವಯಸ್ಸಿನಲ್ಲೇ ಮೃತ್ಯುವನ್ನು ಪಡ್ಕೊಂಡಿರ್ತಾರೆ. ಅಂಥವರೆಲ್ಲ ಸಾ ಖಂಡಿತವಾಗಿ ಏನಾಗ್ತಾರೆ, ಪ್ರೇತಗಳಾಗ್ತಾರೆ ಅಂತ ಹೇಳಿ, ಅಂಥವ್ರಿಗೆಲ್ಲ ಪ್ರೇತ ಜನ್ಮ ಬರುತ್ತೆ ಅಂತ ಹೇಳಿ ವಿಷ್ಣುದೇವರು ಹೇಳಿದ್ದಾರೆ. ನಾನು ಹೇಳ್ತಿರೋ ಮಾತಲ್ಲ, ವಿಷ್ಣುದೇವರು ಹೇಳಿದ್ದಾರೆ. ಅವೆಲ್ಲ ಹೋಗಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಪರಿಹಾರ ಅಂತ ಹೇಳಿದ್ರೆ, ನಾರಾಯಣ ಬಲಿ ಅಂತ. ನಾರಾಯಣ ಬಲಿ ಇರುತ್ತಲ್ಲ, ಆ ನಾರಾಯಣ ಬಲಿಯನ್ನು ಮಾಡಿಸ್ಬೇಕು. ಅದಾದಮೇಲೆ ಹ್ಞೂ ಗಾಯತ್ರಿ ಈ ದಾನ ಧರ್ಮಾದಿಗಳನ್ನ ಮಾಡಬೇಕು. ಕೇವಲ ಶ್ರಾದ್ದಗಳನ್ನ ಹದಿನಾರು ಶ್ರಾದ್ದಗಳನ್ನ ಮಾಡಿದ್ರೆ ಸಾಕೋಗಿಲ್ಲ, ಅವ್ರ ಶವ ಸಂಸ್ಕಾರ ಮಾಡಿದ್ರೆ ಸಾಕೋಗೋದಿಲ್ಲ. ಅದ್ರ ಜೊತೆ ನಾರಾಯಣ ಬಲಿ ಅನ್ನೋದನ್ನು ಮಾಡಲೇಬೇಕು. ಅಂದರೆ ಪ್ರೇತ ಧರ್ಮದಿಂದ ಪರಿಹಾರ ಉಂಟಾಗುತ್ತೆ ಅಂತ ವಿಷ್ಣುದೇವರು ಹೇಳಿದ್ದಾರೆ. ಶ್ರೀಕೃಷ್ಣಾರ್ಪಣ ವಸ್ತು.